ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಏನಪ್ಪ ವಿಷಯ ಅಂದರೆ ಇವತ್ತು ನಾವು ಹಳೆ ನಿಜಗಲ್ ಹತ್ರ ಇದ್ದೀನಿ. ಸೊ ಯಜಮಾನ್ರೇ, ಆ ಬೆಟ್ಟ ಕಾಣಿಸ್ತೈತಲ್ಲ, ಯಾವ ಬೆಟ್ಟ ಅದು? ಸಿದ್ರು ಬೆಟ್ಟ. ಹಾಂ, ಓಕೆ, thank you. ಸ್ನೇಹಿತರೆ, ಸಿದ್ರು ಬೆಟ್ಟ ಅದು. ಅಲ್ಲೇನು ಕಾಣಿಸ್ತಾ ಇದೆಯೋ ಅದು ದಾಬಸ್ಪೇಟೆ. ದಾಬಸ್ಪೇಟ್ ಬ್ರಿಟಿಷರ ಹೆಸರು, ಬ್ರಿಟಿಷರ ರಾಜರ ಹೆಸರಂತದ್ದು ಡಾಬಸ್ಪೇಟ್ ಅಂತ. ಸೋಂಪುರ. ಇದು ಬಂದ್ಬಿಟ್ಟು ಸಿದ್ರು ಬೆಟ್ಟ. ಸಖತ್ತಾಗಿದೆ ನೋಡಿ ವ್ಯೂ. ಆ ಕಡೆಯಿಂದ ಬೈಕು ಮತ್ತು ಕಾರೆಲ್ಲ ಬರ್ಬೋದು. ಅಂದರೆ ಒಂದು ಅರ್ಧ ಗಂಟೆ, ಒಂದು 30% ಬಂದು ನಿಲ್ಲಿಸಿ ಆಮೇಲೆ ಟ್ರಕ್ಕಿಂಗ್ ಹತ್ತಬೇಕು. ಸೊ ನಾವಿವಾಗ ಹೋಗ್ತಾ ಇರೋದು tapovana ಹತ್ರ ಹೋಗ್ತಾ ಇದ್ದೀನಿ. ಮತ್ತು ಆ ಪಕ್ಕದಲ್ಲೇನೇ ಭದ್ರಕಾಳಮ್ಮ ದೇವಿ ಒಂದು ದಕ್ಷಬ್ರಹ್ಮಸ್ವಾಮಿ ದೇವಾಲಯ ಇದೆ hale nijagallu. ಸಕ್ಕತ್ತಾಗಿದೆ ದೇವಸ್ಥಾನ. ಬಟ್ ಏನಪ್ಪ ಬೇಜಾರು ಅಂತ ಅಂದರೆ, ಇದು ಬಂದ್ಬಿಟ್ಟು ಧಾರ್ಮಿಕ ದತ್ತಿ ಇಲಾಖೆ ಆಗಿರೋದ್ರಿಂದ ಅಷ್ಟು ಫೇಮಸ್ ಆಗ್ತಾ ಇಲ್ಲ ಅದು. ಹೇಗೆ ಅಂದರೆ ಫೋಟೋ ಹೊಡಿಯೋದಕ್ಕೆ ಮತ್ತು ವಿಡಿಯೋ ಮಾಡೋದಕ್ಕೆ ಅಲ್ಲೆಲ್ಲ ಹೋಗ್ಬಿಟ್ಟು ಪರ್ಮಿಷನ್ ತೊಗೊಂಡು ಬನ್ನಿ ಅದು ಇದು ಅಂತ ಕತೆ ಹೊಡಿತಾರೆ. ಅದರಿಂದ ಅಷ್ಟು ಫೇಮಸ್ ಆಗಿಲ್ಲ ಇದು. ಯಾವುದಪ್ಪ ಅಂದರೆ ಉದ್ದಾನ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ. ಬಟ್ ಸಖತ್ ಪವರ್ಫುಲ್ ಸ್ನೇಹಿತರೆ. ಎಷ್ಟು ಅಂದರೆ ನಾನು ಲಾಸ್ಟ್ ಒಂದು ವೀಡಿಯೋ ಹಾಕಿದ್ದೆ, ಅದರಲ್ಲಿ ಎಷ್ಟೊಂದು ಜನ ಕಮೆಂಟ್ ಮಾಡಿದರು, ನಮ್ಮ ಮನೆ ದೇವರು ಇದು ಹಾಗೆ ಹೀಗೆ ಅಂತೆಲ್ಲ. ತುಂಬ ಖುಷಿ ಆಯಿತು. ಬಟ್ ಅದನ್ನು ಸ್ನೇಹಿತರೆ, ಈ ಪ್ರೈವೇಟ್ ದೇವಸ್ಥಾನಗಳು ಹೇಗೆ ಅಂತ ಅಂದರೆ, ಅವರೇ ಎಲ್ಲ ಪ್ರತಿಯೊಂದೂ ಜನಕ್ಕೆ ತಿಳಿಸೋದು ಮತ್ತು ಅಲ್ಲಿನ ಒಂದು ವಿಶೇಷತೆಯನ್ನು ತಿಳಿಸೋದು, ಈ ಥರ ಎಲ್ಲ ಮಾಡ್ತಾರೆ. ಬಟ್ ಈ ಧಾರ್ಮಿಕ ದತ್ತಿ ಇಲಾಖೆಗೆ ಏನು ಒಳಪಡುತ್ತೋ ಆ ದೇವಸ್ಥಾನಗಳೆಲ್ಲ ಹೇಗೆ ಅಂದರೆ ಒಂಥರ ಕಮರ್ಷಿಯಲ್ ಆಗಿಬಿಡುತ್ತೆ. ಸೊ ಅದರಿಂದ ಆ ದೇವಸ್ಥಾನನ ಆಲ್ಮೋಸ್ಟ್ ನೀವು ಯೂಟ್ಯೂಬಲ್ಲಿ ಹುಡ್ಕೋದು ತುಂಬ ಕಡಿಮೆ ಸಿಗುತ್ತೆ. ತುಂಬ ಪುರಾತನವಾದದ್ದು, ತುಂಬ ಫೇಮಸ್ ಅಂದರೆ ಸಖತ್ತು ಜನರ ಮನೆ ದೇವರದು. ಅಂಥವೆಲ್ಲ ಜನಕ್ಕೆ, ಹೊಸಬ್ರಿಗೆ ಅವ್ರಿಗೆಲ್ಲ ಗೊತ್ತೇ ಆಗಲ್ಲ. ಯಾಕಪ್ಪ ಅಂದರೆ ಈ ಗೌರ್ಮೆಂಟಿಂದ. ಸೊ ಏನು ಮಾಡ್ಕೊಳಕ್ಕಾಗಲ್ಲ. ನಮ್ಮ ಹಿಂದೂ ದೇವಸ್ಥಾನಗಳು ಅದೆಷ್ಟೋ ದೇವಸ್ಥಾನಗಳು ಇದೇ ಥರನೇ ಪ್ರಾಬ್ಲಮ್ಸ್ ಆಗ್ತಾ ಇರೋದು. ಹೇಗೆ ಅಂದರೆ ಜನಕ್ಕೆ ಉದ್ಧಾರ ಮಾಡೋದಕ್ಕೂ ಬಿಡಲ್ಲ, ಈ ಸರ್ಕಾರ ಕೈ ಹಾಕ್ಬಿಟ್ಟು ಅದರಲ್ಲೂ ಭ್ರಷ್ಟಾಚಾರ, ಮೋಸ, ಅನ್ಯಾಯಗಳನ್ನ ಮಾಡ್ತಾ ಯಾರು ಯಾವನೋ ದುಡ್ಡು ತಿಂತಾನೆ. ಸೊ ಅದರಿಂದ ನಾನು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ದುಡ್ಡು ಹಾಕೋದು ಈ ಥರ ಎಲ್ಲ ತುಂಬ ಕಡಿಮೆ ಸ್ನೇಹಿತರೆ. ಯಾಕಪ್ಪ ಅಂದರೆ ಇದೇ ಉದ್ದೇಶ. ನೋಡಿ, ಈ ಕಡೆನೂ ಹೋಗ್ಬೋದು. ಈ ಕಡೆ ಬಂದ್ಬಿಟ್ಟು ಅಷ್ಟಲಕ್ಷ್ಮಿ ದೇವಸ್ಥಾನ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇವಾಗ ಹಿಂಗೆ ಹೋಗ್ತಾ ಇರೋದು ವೀರಭದ್ರ ಸ್ವಾಮಿ ದೇವಾಲಯ ಮತ್ತು tapovana. ನೋಡಿ, ಇಲ್ಲಿ ಬಂದರೆ ಯಾವ ಥರ ಫೀಲ್ ಆಗುತ್ತೆ ಅಂದರೆ ಒಳ್ಳೆ ಮಲ್ನಾಡ್ಗೆ ಹೋದಂಗೆ ಆಗುತ್ತೆ. ಹೈವೇ ಪಕ್ಕದಲ್ಲೇ ಇದೆ ಗುರು, ಜನಕ್ಕೆ ಗೊತ್ತಿಲ್ಲ. ಅಯ್ಯ, ಹಳೇದು ಒಂದು ಬಾವಿ ಇದೆ ನೋಡಿ, ಹಳೇ ಬಾವಿ, ನೀರು ತುಂಬ್ಕೊಂಡಿದೆ.
ನೋಡಿ, ಇಲ್ಲೊಂದು ಆಫ್ ರೋಡ್ ಇದೆ. ಸಕ್ಕದಾಗಿದೆ ಗುರು. tumkur ಸುತ್ತಮುತ್ತ ಏನೆಲ್ಲ ಇದೆ ಗೊತ್ತಾ ನೋಡಿ. ಯಾರಾದರೂ ನೋಡಿದಿರೇನಪ್ಪ? ಹಬ್ಬ ಹಬ್ಬ ಹಬ್ಬ, ಆ ಕಪ್ಪು ಮೋಡಗಳು, ಈ ಕಡೆ ಹಚ್ಚ ಹಸುರಿನ ಮರ ಗಿಡಗಳು, ಸಕ್ಕದಲ್ವಾ? ಇವೆಲ್ಲ ಬೆಟ್ಟ ಅಂತ ಹೇಳೋದಕ್ಕಾಗಲ್ಲ ನಾವು, ಈ ಗುಡ್ಡ ಗುಡ್ಡ ಅಂತ ಹೇಳ್ಬೋದು. ನಾನು ಲಾಸ್ಟ್ ಟೈಮು ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅಲ್ಲಿ, ಅದನ್ನ ನೋಡ್ಬಿಟ್ಟು ನಾನು ಏನೋ ಚಿರತೆನೋ ಕರಡಿನೋ ಕೂತಿದೆ, ಅಟ್ಯಾಕ್ ಮಾಡೋದಕ್ಕೆ ಕಾಯ್ತಾ ಇದೆ ಅನ್ಕೊಂಡ್ಬಿಟ್ಟಿದೆ. ಆಮೇಲೆ ಹತ್ರ ಹೋಗಿ ನೋಡಿದ್ರು ಗೊತ್ತಾಗ್ಲಿಲ್ಲ. ಆಮೇಲೆ ಒಂದು ವಿಡಿಯೋ ಹಾಕಿದೆ, ಅವಾಗ ಹೇಳಿದ್ರು ಅದೇನೋ ಒಂದು ಶಿಲೆ ಆ ಥರ ನಿಮ್ಗೆ ಫೀಲ್ ಆಗುತ್ತೆ ಅಷ್ಟೇ ರಘುವಣ್ಣ, ಏನೂ ಅಲ್ಲ, ಭಯ ಪಡಬೇಡಿ ಅಂತೆಲ್ಲ. ಓಕೆ ನೋಡಿ ಸ್ನೇಹಿತರೆ, ಇದೇನೆ ಶ್ರೀ ಉದ್ದಾನ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ. ಅಂದರೆ ಹಳಬ್ರಿಗೆ ಗೊತ್ತು, ಮತ್ತು ಸುತ್ತಮುತ್ತ ಇರೋ ಜನಕ್ಕೆ ಗೊತ್ತು ಅಷ್ಟೇನೆ. ಹೇಗಪ್ಪ ಇದು, ಹೇಗೆ ಹೇಳ್ತೀಯ ಇದನ್ನ ಈ ವಿಷಯದ ಬಗ್ಗೆ ಅಂತ ಹೇಳಿದ್ರೆ ಸ್ನೇಹಿತರೆ, ನೋಡಿ ಇದೇನು ಕಾಣಿಸ್ತಿದ್ಯೋ, ನಾನು ಸುಮ್ಮನೆ ಅವತ್ತು ಒಂದು ಸಲ ಮೊಬೈಲಲ್ಲಿ ವೀಡಿಯೋ ಮಾಡ್ಬಿಟ್ಟು ಹಾಕಿದ್ದೆ. ಪಾಪ ಎಷ್ಟು ಜನ ಕೇಳ್ಬಿಟ್ರು ಅಂದರೆ, ಅಣ್ಣ ಎಲ್ಲಿರೋದಣ್ಣ, ಪ್ಲೀಸ್ ಹೇಳಿ ಅಣ್ಣ, ಹೇಳಿ ಅಣ್ಣ ಅಂತ. ಸ್ವಲ್ಪ ಜನಕ್ಕೆ ಗೊತ್ತಿತ್ತು, ಒಂದು 10% ಜನಕ್ಕೆ ಗೊತ್ತಿತ್ತು. ಇನ್ನು 90% ಜನಕ್ಕೆ ಪಾಪ ಗೊತ್ತೇ ಇರಲಿಲ್ಲ ಸ್ನೇಹಿತರೆ. ಅದನ್ನು ನೋಡಿ ತುಂಬ ನೋವಾಯಿತು, ಏನು ನಮ್ಮ ಜನಗಳಿಗೆ ನಮ್ಮ ದೇವಸ್ಥಾನ ತೋರಿಸೋದಕ್ಕೆ ಕಷ್ಟ ಆಗ್ತಾ ಇದೆಯಲ್ಲ ಅಂತ. ಏನೂ ಮಾಡೋದಕ್ಕಾಗಲ್ಲ, ಬಿಟ್ಟಾಕಿ. ಓಕೆ, ಇದು tapovana ನೋಡಿ ಎಷ್ಟು ಸಖತ್ತಾಗಿದೆ. ಹಿರೇಮಠ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ಇಲ್ಲಿ ಇದನ್ನು ನೋಡ್ಕೊತಾ ಇದ್ದಾರೆ ಸ್ನೇಹಿತರೆ. ತುಂಬ ಅದ್ಭುತವಾದ ಜಾಗ ಅಂತಲೇ ಹೇಳ್ಬೋದು. ನೋಡಿ, ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ಒಂದು ನಡೆಸ್ತಿರೋಂತಹ tapovana ಇದು. ಎಷ್ಟು ಕೂಲಾಗಿ ಆರಾಮಾಗಿದೆ ನೋಡಿ, ಸಖತ್ತಾಗಿದೆಲ್ಲ. ಅದರಲ್ಲೂ ಇನ್ನೊಂದು ಸ್ವಲ್ಪ ಮಳೆ ಬಂದ್ಬಿಟ್ರಂತೂ ಫುಲ್ ಹಚ್ಚ ಹಸಿರಾಗ್ಬಿಡುತ್ತೆ. ಶಿವನ ಸ್ಟ್ಯಾಚು ಇದೆ. ಬ್ರೋ, ಪುದಿಯರು ಇದ್ದಾರಾ? ಓಕೆ, ಸಿಗ್ತೀನಿ. ಓಕೆ, ನಮಸ್ತೆ ಸ್ನೇಹಿತರೆ. ನೋಡಿ, ಇದೇನೇ tapovana ಡಾಕ್ಟರ್ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರ ಸಂಕಲ್ಪ ದೀಕ್ಷೆಯ ಸಾಕಾರವಿದು. ತುಂಬ ಅದ್ಭುತವಾಗಿದೆ. ಇದು ಮರಳಸಿದ್ದೇಶ್ವರ ಮಠ ಪ್ರಸಾದ ನಿಲಯ. ಓಕೆ, ನಿಮಗೆ ಒಂದು ಅದ್ಭುತವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಖಂಡಿತ tumkur ಸುತ್ತಮುತ್ತ ಫಾಲ್ಸ್ ಏನಾದರೂ ಐತಾ ಅಂತ ಅಂದರೆ ಖಂಡಿತ ಐತೆ. ಮಳೆ ಬಂದಾಗ ಚೆನ್ನಾಗಿ ಮಳೆ ಬರಬೇಕು, ಆವಾಗ ಓಯ್ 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 ಹೆಂಗುರು ಯಪ್ಪ, ಫುಲ್ ಆಫ್ ರೋಡಿಂಗು, ವಾವ್. ಏನಾದರೂ ಇಲ್ಲಿ ಕರಡಿನೋ ಆನೇನೋ ಹುಲಿನೋ ಏನಾದರೂ ನಿಂತ್ಕೊಂಡ್ರೆ ಅಷ್ಟೇ ನನ್ನ ಕತೆ. ನೋಡಿ ಹೆಂಗಿದೆ, you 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 ಸಖತ್ತಲ್ಲ ನೋಡಿ. ಎಂಥವ್ರು ಇಂಥ ಜಾಗದಲ್ಲಿ ಒಬ್ಬೊಬ್ಬರೇ ಓಡಾಡೋದಕ್ಕೆ ನಡಕ್ತಾರೆ. ಆದರೂ ನಾನು ಇಂಥ ಜಾಗಗಳಲ್ಲೆಲ್ಲ ಬಂದು ತೋರಿಸ್ತಾ ಇದ್ದೀನಿ ಅಂದರೆ ಎಷ್ಟು ಮೀಟ್ರ್ ಇರೋದು ಬೇಡ ನೋಡಿ. ಅಬ್ಬೋ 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 ನೋಡಿ ಎಷ್ಟು ಚೆನ್ನಾಗಿದೆ ತೊಪ್ಪೆ. ಆ ತೊಪ್ಪೆನಾ ಅಥವಾ ಆನೆ ಲದ್ದಿನ ಅದು ಗೊತ್ತಾಗಲಿಲ್ಲ. ಓಕೆ ನೋಡಿ ಸ್ನೇಹಿತರೆ, tumkur ಸುತ್ತಮುತ್ತ ಇಲ್ಲೇನಾದರೂ ಒಳ್ಳೆ ಮಳೆ ಬಂದರೆ ಏನು ಸಖತ್ತಾಗಿ ನೀರು ಹರಿಯುತ್ತೆ ಅಂದರೆ ಒಳ್ಳೆ ಫಾಲ್ಸಲ್ಲಿ ನೀರು ಬೀಳುತ್ತಲ್ಲ ಆ ಥರ ಬೀಳುತ್ತೆ. ಹೆಂಗಿದೆ ನೋಡಿ. ಒಂದು ಸ್ವಲ್ಪ ಹೊತ್ತು ಸೈಲೆಂಟ್ ಆಗ್ತೀನಿ, ಸೌಂಡ್ ಕೇಳಿಸ್ಕೊಳ್ಳಿ. ವಾವ್ ವಾವ್, ಸೂಪರ್ ಅಲ್ಲ? ನೀರು ಹೆಂಗೆ ಹರಿಯುತ್ತೆ ಗೊತ್ತಾ? ಮತ್ತು ಫೋಟೋಶೂಟ್ಗೆಲ್ಲ ಏನು ಸಖತ್ತಾಗಿದೆ ನೋಡಿ ಜಾಗ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಗುರು, ಆ ನೀರೆಲ್ಲ ಇಲ್ಲೇ ಹರ್ಕೊಂಡು ಹೋಗೋದು ನೋಡಿ ಹೆಂಗಿದೆ. ಹಳ್ಳ ಹಳ್ಳ ನೋಡಿ. ಅಬ್ಬೋ ಇವ್ ಗುರು ಸಖತ್ತಲ್ಲ. ಓಕೆ ನೋಡ್ರಪ್ಪ ಏನು ಸಖತ್ತಾಗಿದೆ ನೋಡ್ರಪ್ಪ. ಈ ವಿಡಿಯೋ ನೋಡ್ತಾ ಇರೋರು ಇಲ್ಲಿ ನೋಡ್ತಿರೋ ಕೆರೆ ಯಾವುದು ಅಂತ ಹೇಳ್ರಪ್ಪ ನೋಡೋಣ. ಎಷ್ಟು ಚೆನ್ನಾಗಿರೋ ಕೆರೆ ನೋಡಿ. ಇಲ್ಲಿ ಗಾಡಿ ನಿಲ್ಸೋಕ್ಕೆ ಭಯ ಆಗ್ತಾ ಇರುತ್ತೆ, ಯಾಕೆ ಹೇಳಿ? ಕಲ್ಲಿರುತ್ತಲ್ಲ ಅದಕ್ಕೇನೆ. ಒಂದು ಬೇಜಾರಿನ ಸಂಗತಿ ಏನಪ್ಪ ಅಂದರೆ, ಸಣ್ಣದಾದ ಬೇಜಾರಲ್ಲ, ದೊಡ್ಡದಾದ ಬೇಜಾರು. ಎಷ್ಟು ಅದ್ಭುತವಾದ ಪ್ರಕೃತಿ ಸೌಂದರ್ಯ, ಕೆರೆ. ಆಹಾ, ನಮ್ಮ ಜನ ಹೆಂಗೆ ಹಾಳು ಮಾಡ್ತಾರೆ ಅಂದರೆ ನೋಡಿ. ಅಯ್ಯೋ ದೇವ್ರೇ, ಅದೇನೋ ಹೂವಿಂದ ಅದೇನೋ ದಿಂಡು ಅದನ್ನ ಇಕ್ಕಿದ್ದಾರೆ, ಅದೇನೋ ಇದನ್ನ ಹಾಕಿದ್ದಾರೆ, ಪ್ಲಾಸ್ಟಿಕ್ಗಳು, ಕವರ್ಗಳು. ಅಯ್ಯೋ ದೇವ್ರೆ. ಒಂದ್ಸಲ 360ಲಿ ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾದ ಜಾಗ ಇದು ನೋಡಿ. ಅಬ್ಬಾ ಅಬ್ಬಾ ಅಬ್ಬಾ, ಎಷ್ಟು ಅದ್ಭುತವಾಗಿದೆ. ನಮ್ಮ ಜನ ಯಾಕೆ ಹಿಂಗೆ ಇಟ್ಕೊತಾರೆ ನೋಡಿ. ಪ್ಲಾಸ್ಟಿಕ್ಗಳು, ಕವರ್ಗಳು, ಗ್ಲಾಸ್ಗಳು, ಅದೇನೋ ಮಡಕೆ ತುಡ್ಕೆ ಅದೇ ಇದು. ದಯಮಾಡಿ ನಮ್ಮ ಪ್ರಕೃತಿ ಮಾತೇನೆ ನಿಜವಾದ ದೇವರು, ಅದನ್ನು ನಾವು ಸ್ವಚ್ಛವಾಗಿ ಇಟ್ಕೊಬೇಕು.
ಎಷ್ಟೋ ಜನ ಸ್ನೇಹಿತರೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ನೋಡಿ, ಈ ಕೆರೆ ತುಂಬಿದ್ರೆ ಇಲ್ಲಿ ಕೋಡಿ ಹೊಡೆಯುತ್ತೆ. ಬನ್ನಿ ತೋರಿಸ್ತೀನಿ. ಇಲ್ಲೆಲ್ಲ ನಡ್ಕೊಂಬರೋದಕ್ಕೆ ಸಖತ್ ಡೇಂಜರ್ ಇದು. ಆದ್ರೂ ನಾನು ಕಷ್ಟಪಟ್ಟು ವಿಡಿಯೋ ಯಾಕಪ್ಪ ಮಾಡ್ತಿದ್ದೀನಿ ಅಂದರೆ ಜನಕ್ಕೆ ತಿಳಿಸೋದಕ್ಕೆ, ಪರಿಸರನ ಉಳಿಸ್ಲಿ ಅನ್ನೋ ಒಂದು ಕಾರಣಕ್ಕೆ. ನೋಡಿ ಏನು ಸಖತ್ತಾಗಿದೆ. ಅಯ್ಯೋ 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 ಅಯ್ಯೋ, ಸಖತ್ ಆಳ ಇದೆ ಇದು. ಈ ಕೆರೆ ಹತ್ರ ಯಾರಾದರೂ ಬಂದರೆ ಹುಷಾರಾಗಿರಿ, ಯಾಕಂದರೆ ಹಿಂಗೆ ಏನಾದ್ರು ನೈಸಾಗಿದೆ, ಜಾರ್ಕೊಂಡು ಒಳಗೊಂಡೋಗ್ಬಿಡ್ತೀರ. ನೋಡಿ ಇಲ್ಲಿ ಇಷ್ಟು ನೀರು ಬಂದು ಇಲ್ಲಿಂದ ನೀರು ಹರಿಯುತ್ತೆ ಇಲ್ಲೆಲ್ಲ. ಆವಾಗ ಆ ಟೈಮಲ್ಲಿ ಜನ ತುಂಬ ಎಂಜಾಯ್ ಮಾಡ್ತಾರೆ. ಎಷ್ಟೋ ಜನಕ್ಕೆ ಈ ಜಾಗ ಗೊತ್ತಿಲ್ಲ. ಉಯ್, ಅಲ್ಲಿ ನೋಡು ಗುರು, ಯಪ್ಪ ಬೇಡ ಗುರು ಸಾಕು, ಅಲ್ಲೆಲ್ಲ ಹೋಗೋದು ಬೇಡ. ನೋಡಿ ನವಿಲು ಎಷ್ಟು ಚೆನ್ನಾಗಿ ಹೋಗುತ್ತೆ. ನಾವು ಒಂದ್ಸಲ ride ಬಂದಾಗ ಇದು ಫುಲ್ ತುಂಬಿಟ್ಟು ನೀರು ಹೋಗ್ತಾಯಿತ್ತು. ಆವಾಗ ಇಲ್ಲಿ ಒಂದು ವಿಡಿಯೋ ಮಾಡಿದ್ದು ಹಿಂಗೆ ಹೋಗೋದು ಸಖತ್ತಾಗಿತ್ತು. ನೋಡಿ ಈ ಬಿಸಿಲಲ್ಲೂ ಎಷ್ಟು ತಂಪೆರಿತಾ ಇದೆ ಅಂದರೆ ಪ್ರಕೃತಿ ಮಾತೆಗೆ ನಿಜವಾಗ್ಲೂ ಧನ್ಯವಾದ ತಿಳಿಸ್ಲೇಬೇಕು. ಆದರೆ ನಾವು ಈ ಕಚಡ ನನ್ನ ಮಕ್ಕಳು ಮನುಷ್ಯ ಎಲ್ಲ ಹಾಳು ಮಾಡು, ತಿಂದು ತೇಗು, ಸರ್ವನಾಶ ಮಾಡು, ಇಷ್ಟೇ ಗುರು. ಒಂದು ಮಾನವೀಯತೆ ಇಲ್ಲ. ಪರಿಸರವನ್ನು ಉಳಿಸ್ಕೊಳ್ಳೋಣ. ಅಟ್ಲೀಸ್ಟು ನಮ್ಮ ಕೈಯಲ್ಲಿ ಒಳ್ಳೇದಿದ್ದಕ್ಕೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೂ ಕೆಟ್ಟದ್ದು ಮಾಡಬಾರ್ದು ಅನ್ನೋ ಒಂದು ಉದ್ದೇಶನೇ ಇಲ್ಲ ಗುರು. ಬಾಟ್ಲು ಹೊಡೆದಾಕು, ಅದು ಯಾವುದೋ ಯಮ್ಮ ಆ ಚಪ್ಪಲಿನೇ ಬಿಟ್ಬಿಟ್ಟು ಹೋಗ್ಬಿಡೈತಿ, ಇನ್ನೊಂದು ಚಪ್ಪಲಿ ಎಲ್ಲೈತು. ಅಯ್ಯೋ ನೋಡಿ ಅಲ್ಲೇನು ಕಾಣಿಸ್ತಾ ಇದೆಯೋ ಆ ಬೆಟ್ಟ, ಶಿವಗಂಗೆ ಬೆಟ್ಟ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಗ್ರೇಟ್, ತುಂಬ ಖುಷಿ ಆಯಿತು. ನೋಡಿ ಒಂದು ಅದ್ಭುತವಾದ ಕೆರೆ, ಅಲ್ಲಿಂದ ಕೋಡಿ ಹೊಡೆದ್ರೆ ನೀರು ಹೋಗುವಂಥ ಜಾಗ, ಎಷ್ಟು ಸೌಂದರ್ಯ ಇದೆ ನೋಡಿ ಪ್ರಕೃತಿಯಲ್ಲಿ. ಮತ್ತು ಅಲ್ಲಿ ಗುಡ್ಡ ಥರ ಇದೆ. ಈ ಚಿಕ್ಕಮಗಳೂರು ಆ ಸೈಡ್, ಈ ಶಿವಮೊಗ್ಗ ಆ ಸೈಡ್ ಹೋದಾಗೆಲ್ಲ ಒಂದು ಪ್ರಕೃತಿ ಕಾಣುತ್ತಲ್ಲ, ಆ ಥರ ಫೀಲ್ ಆಗ್ತಾ ಇದೆ. ಎಷ್ಟೋ ಜನ ಗೊತ್ತಿಲ್ಲ ಗುರು, ಈ ಜಾಗಗಳೆಲ್ಲ ಗೊತ್ತಿಲ್ಲ. ಮತ್ತು ಹುಡ್ಕೋದಕ್ಕೆ ಯಾರೂ ಟ್ರೈ ಮಾಡಲ್ಲ. ಹೇಗಪ್ಪ ಅಂದರೆ ನಮಗೆ ದೂರದ ಬೆಟ್ಟ ನುಣ್ಣಗೆ ಅಂತಾರಲ್ಲ, ಎಲ್ಲ ನಮಗೆ ಈ ದೂರ ದೂರ ಇರ್ತಾವಲ್ಲ ಅವನ್ನೇ ಹುಡಿಕೊಂಡು ಹೋಗ್ತೀವಿ. ಇಲ್ಲೆಲ್ಲ ನೋಡಿ ಏನು ಸಖತ್ತಾಗಿದೆ ನೋಡಿ. ಆಹಾ, ನಿಜವಾಗ್ಲೂ ಸ್ವರ್ಗ. ಜೊತೆಗೆ ಇಲ್ಲಿ ನೋಡ್ರಪ್ಪ ನೀರು, ಮಳೆ ಬಂದು 3 ದಿನ ಆಗಿದೆ, ನೀರು ನೋಡಿ ಹೆಂಗೆ ಜಿನುಗ್ತಾ ಇದೆ ನೋಡಿ ಒಳಗಡೆಯಿಂದ. ಸಖತ್ತಲ್ಲ. ಇಂಥವನ್ನೆಲ್ಲ ಸುಮ್ಮನೆ ನೋಡೋದಕ್ಕಾಗಲ್ಲ. ಈ ಬಂಡೆ ಕೂತಿರೋದು ನೋಡ್ರಪ್ಪ, ಎಷ್ಟು ಚೆನ್ನಾಗಿ ಎರಡು ಜಾಲ್ ಕೂತೈತೆ. ಯಪ್ಪ, ಆ ಚಿಕ್ಕದು ಒಂದು ಅದೇನೋ ಐತಲ್ಲ ಚಿಕ್ಕ ಕಲ್ಲು, ಅದೇ ತೆಗೆದ್ರೆ ಪಕ್ಕ ಇದು ಬಿದೋಗ್ಬಿಡುತ್ತೆ ಸ್ನೇಹಿತರೆ. ಕೆಳಗಡೆ ಬಿದ್ದರೆ ಇದು ಅಲ್ಲಿ ಗಂಟ ಉಳ್ಕೊಂಡೋಗ್ಬಿಡುತ್ತೆ. ಅದೆಷ್ಟು ಜನ ಸತ್ತೋಗ್ಬಿಡ್ತಾರೋ ಇದು ಬಿದ್ದರೆ. ವಾವ್, ಸಕ್ಕತ್ತಾಗಿದೆ. ಅದಕ್ಕೆ ಹೇಳೋದು ಪ್ರಕೃತಿ ಅಂತ.
ಆ ಥರ ಎಲ್ಲ ಬೀಳಲ್ಲ. ಸಾವಿರಾರು ಕೋಟ್ಯಾಂತರ ವರ್ಷಗಳಿಂದ ಅದು ಹಂಗೆ ಕೂತಿದೆ. ಮತ್ತು ಇಂಥ ಸ್ಥಳಗಳಿಗೆ ನೀವು ಒಬ್ಬೊಬ್ಬರೇ ಬರೋದಕ್ಕೆ ಹೋಗ್ಬೇಡಿ. ಯಾಕಂದರೆ ನನಗೆ ಆ ಗತ್ತು ಧೈರ್ಯ ಎಲ್ಲ ಇದೆ. ಸೊ ಅದರಿಂದ ನಾನು ಒಬ್ಬೊಬ್ಬನೇ ಓಡಾಡ್ತಿರ್ತೀನಿ. ಬಟ್ ಎಲ್ಲರೂ ಹಂಗೆ ಮಾಡೋದಕ್ಕೆ ಹೋಗ್ಬೇಡಿ, ಆಮೇಲೆ ಹೊಗೆ ಹಾಕೊಂಡಿರ. ಆರಾಮಾಗಿ ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಒಂದು ಫ್ರೆಂಡ್ಸ್ ಗ್ರೂಪ್ ಇರುತ್ತಲ್ಲ, ಅವರೆಲ್ಲ ಬಂದ್ಬಿಟ್ಟು ಆರಾಮಾಗಿ ಎಂಜಾಯ್ ಮಾಡಿ. ಪ್ಲಾಸ್ಟಿಕ್ಕು ಕವರು, ಎಣ್ಣೆ ಹೊಡೆಯೋದು, ಸಿಗರೇಟ್ ಸೇದೋದೆಲ್ಲ ಮಾಡಬೇಡ್ರಪ್ಪ. ಎಂಜಾಯ್ ಮಾಡಿ ಪ್ರಕೃತಿನ, ಖುಷಿ ಪಡಿ. ಪ್ರಕೃತಿಗೆ ನಾವೇನಾದರೂ ಕೊಡಬೇಕು ಅಲ್ಲ. ನೋಡಿ, ಈ ಟರ್ನಿಂಗಲ್ಲಿ ಮುಂದೆ ಏನೈತೆ ಅಂತಲೇ ಗೊತ್ತಾಗಲ್ಲ. 1900 ಮಠದ ವಿ ಶಿವಣ್ಣನವರು, ಜನನ 15/3/1933, ಮರಣ 23/2/1994. ಅಬ್ಬಬ್ಬಬ್ಬ, ಅದು ಮರಣ ಬಂದ್ಬಿಟ್ಟು 83. ಎಲ್ಲಿ ಉಣಿದಾರೆ ನೋಡಿ, ಸೂಪರ್ ಅಲ್ಲ? ಓಹೋ, ಅಲ್ಲೆಲ್ಲ ಐತಪ್ಪ, ಅಲ್ಲೆಲ್ಲ ಇದೆ. ಓಕೆ, ನೋಡ್ಕೊಳ್ಳಿ, ಇದೇನೇ ಉದ್ದಾನ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ. ತುಂಬ ಚೆನ್ನಾಗಿ ಅದ್ಭುತವಾಗಿ ಪುರಾತನವಾದದ್ದು. ನೋಡಿ, ಅಲ್ಲೆಲ್ಲ ನೀರು ಹರಿಯುತ್ತೆ, ಏನು ಸಖತ್ತಾಗಿರುತ್ತೆ ಗೊತ್ತಾ? ಅಲ್ಲಿ ಕೋಡಿ ಹೊಡೆದಾಗ ನೀರು ಹರಿತಾ ಇರೋದು ನೋಡೋದಕ್ಕೆ ಒಂಥರ ಸಂತೋಷ ಆಗುತ್ತೆ. ನೋಡಿ, ಹುಡುಗರು ಇಷ್ಟು ಬಿಸಿಲಾದ್ರೂ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಮೇಲೆಲ್ಲ ಕೂತಿದ್ದಾರೆ. ನಮ್ಮ ಸಿಟಿ ಹುಡುಗರು ಇದ್ದಾವೆ, ಮೊಬೈಲ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಮುಗೀತು, ಇನ್ಕ್ಲೂಡಿಂಗ್ ನನ್ನ ಮಗ. ನೋಡಿ ಸ್ನೇಹಿತರೆ, ಅಪ್ಪ ಎಷ್ಟು ಪುರಾತನವಾದದ್ದು ಅಂತ ಅದನ್ನ ನೋಡಿದ್ರೆ ಗೊತ್ತಾಗ್ತೈತೆ. ಆ ಬಾವಿನ ಸಾವಿರಾರು ಕೋಟಿ ವರ್ಷಾಂತರ ಹಳೇ ಒಂದು ಪುರಾತನವಾದ ಬಾವಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಹೆಂಗಿದೆ ನೋಡಿ. ಇದು ಪುರಾತನವಾದದ್ದು ಹೆಂಗಪ್ಪ ಹೇಳ್ತೀಯ ಅಂದರೆ, ಇದು ಸ್ವಲ್ಪ ಒಂದು 2-3 ಸಾವಿರ ವರ್ಷ ಹಿಂದೆ ಆಗಿದ್ದಿದ್ರೆ ಕ್ಲೀನಾಗಿ ಇಟ್ಟಿರೋರು ಏನೋ ಕಲ್ಗಳ್ನ. ಬಟ್ ಅವರು ಕ್ಲೀನಾಗಿ ಇಟ್ಟಿಲ್ಲ ನೋಡಿ, ಹೆಂಗೆ ಬೇಕೋ ಹಂಗೆ ಇಟ್ಟಿದ್ದಾರೆ. ಅಂದರೆ ಅದು ತುಂಬ ಪುರಾತನವಾದ, ಅಂದರೆ ಕೋಟ್ಯಾಂತರ ವರ್ಷಗಳ ಹಿಂದಿನ ಬಾವಿ ಅದು. ನನ್ನ ವಿಡಿಯೋ ಮುಖಾಂತರ ಏನೆಲ್ಲ ತೋರಿಸ್ತೀನಿ ನೋಡಿ ನಾನು.
ಇದೆ ನೋಡಿ hale nijagallu. ಈ ಕಡೆ ಹೋದರೆ ಲೆಫ್ಟಲ್ಲಿ ಹೋದರೆ ಸ್ಟ್ರೈಟು hale nijagallu. ಇಲ್ಲಿಂದನೂ ಎಲ್ಲೆಲ್ಲಿಗೂ ಹೋಗ್ಬೋದು ಅನಿಸುತ್ತೆ. ಅಜ್ಜಿ ಸಿಗರೇಟ್ ಆಯ್ತಾ? ಒಂದು ಸಿಗರೇಟ್ ಕೊಡಿ ಕಿಂಗ್. ಓ ಫೋನ್ಪೇ ಐತಲ್ವಾ ಕಿಂಗು. ಸರಿ ಅಮ್ಮ, ಬಾಯ್ ಬಾಯ್ ಸರ್, ಬರ್ತೀನಿ, ಸಿಗೋಣ.
ಸರಿ ರಘುಣ್ಣ,
ಹಾಂ, ಏ ಇಲ್ಲ, ಮನೆಗೆ ಹೋಗ್ಬೇಕು.
ಊಟ ಮಾಡ್ಕೊಂಡು ನಮಗೆ ಅಭಿಮಾನ, ನಮ್ಮ ಬಾಳೆಹೊನ್ನೂರು ಮಕ್ಕಳು.
ಇಲ್ಲ, ಇವರು ಹೇಳಿದ್ರು ಇಲ್ಲ, ಹಾಂ ಮನೆಗೆ ಫೋನ್ ಮಾಡಿದರು, ಅಡುಗೆ ಎಲ್ಲ ಮಾಡಿರ್ತಾರೆ, ಅದಕ್ಕೆ ಸಿಗೋಣ, ಬಾಯ್ ಬಾಯ್.
ನಾನು ಸಂಜೆ ಫೋನ್ ಮಾಡಲ ನಿಮಗೆ?
ಹಾಂ, ನಾನೇ ಮಾಡ್ತೀನಿ.
ಹಾಂ, ಓಕೆನಾ.
ಓಕೆ ಸ್ನೇಹಿತರೆ, ನಾನು ಲಾಸ್ಟು 1 ಇಯರ್ ಬ್ಯಾಕು ಉದ್ದಾನ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ದು ಒಂದು ವಿಡಿಯೋ ಮಾಡೋಣ ಅಂತ ಬಂದಾಗ ಮಾಡಬೇಡಿ ಅಂತ ಹೇಳಿದರು. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ಆಮೇಲೆ ಡಿಲೀಟ್ ಮಾಡಿದ್ದು ಆಯಿತು. ಇವಾಗ ಇಲ್ಲಿ ಅಂಗಡಿ ಹತ್ರ ಬಂದಾಗ ಅವ್ರು ಹೇಳಿದ್ರು, ಸರ್ ನೀವು ಯಾವಾಗಾದರೂ ಬನ್ನಿ ಸರ್, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ, ಯಾವಾಗ ಬೇಕಾದರೂ ಬನ್ನಿ ವಿಡಿಯೋ ಮಾಡಿ ಅಂತ. ಅಂದರೆ ಏನು ಗೊತ್ತಾ ನನ್ನ ಒಂದು ಉದ್ದೇಶ, ನಮ್ಮ ಅಕ್ಕಪಕ್ಕದಲ್ಲಿರೋ ದೇವಸ್ಥಾನಗಳು ಬೆಳಿಬೇಕು. ಯಾಕಂದರೆ ಪುರಾತನವಾದ ದೇವಸ್ಥಾನಗಳು ಅದು ಹಂಗೆ ಸ್ಟ್ರಕ್ ಆಗಬಾರ್ದು. ಇವಾಗ ನಾವು ತುಂಬ ಫೇಮಸ್ ಇರೋದಕ್ಕೆ ಹೋಗ್ತಾ ಇರ್ತೀವಿ, ಇಂಥವನ್ನೆಲ್ಲ ಬಿಟ್ಬಿಡ್ತೀವಿ, ಮತ್ತು ಗೊತ್ತೂ ಇರಲ್ಲ ಜನಕ್ಕೆ. ಮೇಯ್ನ್ ಜನಕ್ಕೆ ತಿಳಿಸ್ಬೇಕು ಯಾವುದು ಏನು ಎತ್ತ ಹೇಗೆ ಅಂತ. ಅದೇ ಉದ್ದೇಶ ಸ್ನೇಹಿತರೆ. ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ ಜಾಗ. ಇಂಥ ಜಾಗಕ್ಕೆಲ್ಲ ಜನಗಳು ಬರಬೇಕು, ಅದೇ ನನ್ನ ಒಂದು ಉದ್ದೇಶ. ನೋಡೋಣ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ ಸ್ನೇಹಿತರೆ. ನೋಡಿ ಹೈವೇ ಇಲ್ಲೇ ಐತಪ್ಪ, NH4 ಇಲ್ಲೇ ಐತೆ ನೋಡಿ, ಇಲ್ಲಿಂದ ಅರ್ಧ ಕಿಲೋಮೀಟ್ರ್ ಅಷ್ಟೇ. ಓಕೆ, ವಿಡಿಯೋ ಎಂಡ್ ಮಾಡ್ತೀನಿ. ಫುಲ್ ಬಿಸಿಲಿದೆ, ಅಲ್ಲೆಲ್ಲ ಮೋಡ ಇದೆ, ಕಪ್ಪು ಮೋಡಗಳು ಎಲ್ಲ ಇದೆ, ಆದರೂ ಇಲ್ಲಿ ಬಿಸಿಲು, ಇಲ್ಲಿ ಮೋಡ ಇಲ್ಲ. ಸೊ ಅದರಿಂದ ಓಕೆ, ಸಿಗೋಣ, ಬಾಯ್ ಬಾಯ್, ನಮಸ್ತೆ, ನಮಸ್ಕಾರ. ನೋಡಿ ಎಲ್ಲಿಗೆ ಹೋದ್ರೂ ನಮ್ಮ ಫಾಲೋವರ್ಸ್ಗಳು ಎಲ್ಲ ಕಡೆ ಇರ್ತಾರೆ.